ಸಿಎ ಪರೀಕ್ಷೆಯಲ್ಲಿ ಮೂವರು ಹೊನ್ನಾವರ ಪಟ್ಟಣದ ಎಂಪಿಇ ಸೊಸೈಟಿಯ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಕಾಲೇಜಿನ ಪೂರ್ವ ವಿದ್ಯಾರ್ಥಿಗಳು ತೇರ್ಗಡೆ. ಹೊನ್ನಾವರ ಪಟ್ಟಣದ ಎಂಪಿಇ ಸೊಸೈಟಿಯ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಕಾಲೇಜಿನ ಪೂರ್ವ ವಿದ್ಯಾರ್ಥಿಗಳಾದ ಮನೋಜ್ ಪಂಡಿತ್, ಸನತ್ ಹೆಗಡೆ ಹಾಗೂ ಜ್ಯೋತಿ ಶಾನ್ಬಾಗ್ ಇವರುಗಳು ತಮ್ಮ ಮೊದಲ ಪ್ರಯತ್ನದಲ್ಲೇ ಸಿಎ ಪರೀಕ್ಷೆಯಲ್ಲಿ ತೇರ್ಗಡೆ ಹೊಂದಿ ವಿಶೇಷ ಸಾಧನೆಯನ್ನು ಮಾಡಿದ್ದಾರೆ. ಕಳೆದ ನವೆಂಬರ್ ತಿಂಗಳಿನಲ್ಲಿ Institute of Chartered Accountants of India, New Delhi ಇವರು ನಡೆಸಿದ ಪರೀಕ್ಷೆಯಲ್ಲಿ ತೇರ್ಗಡೆ ಹೊಂದಿ ಗಮನಾರ್ಹ ಸಾಧನೆಯನ್ನು ಮಾಡಿರುತ್ತಾರೆ. ಎಸ್ಡಿಎಂ ಕಾಲೇಜಿನ ಪೂರ್ವ ವಿದ್ಯಾರ್ಥಿಗಳಾದ ಇವರುಗಳು ಗ್ರಾಮೀಣ ಪ್ರದೇಶದಲ್ಲಿ ತಮ್ಮ ಶಿಕ್ಷಣವನ್ನು ಪಡೆದು ಈ ಸಾಧನೆಯನ್ನು ಮಾಡಿರುತ್ತಾರೆ. ಪ್ರತಿಭಾನ್ವಿತ ವಿದ್ಯಾರ್ಥಿಗಳಾದ ಮನೋಜ್ ಪಂಡಿತ್ ತಾಲೂಕಿನ ಇಡಗುಂಜಿಯ ವಿದ್ಯಾ ಹಾಗೂ ಗಣೇಶ್ ಪಂಡಿತ್ ದಂಪತಿಗಳ ಪುತ್ರ. ಈತ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಎಸ್ಡಿಎಂ ಪದವಿ ಕಾಲೇಜಿನಲ್ಲಿ ಬಿಕಾಂ ತರಗತಿಯನ್ನು ಮುಗಿಸಿರುತ್ತಾನೆ. ಇನ್ನು ಸನತ್ ಹೆಗಡೆ ಈತ ಡಾಕ್ಟರ್ ಗಜಾನನ್ ಎಂಜಿ ಹಾಗೂ ಮೈನಾವತಿ ಭಟ್ ದಂಪತಿಗಳ ಮಗನಾಗಿದ್ದು, ಎರಡ್ ಸಾವಿರದ ಇಪ್ಪತ್ತರಲ್ಲಿ ಎಸ್ಡಿಎಂ ಪದವಿ ಪೂರ್ವ ಕಾಲೇಜಿನಲ್ಲಿ ವಾಣಿಜ್ಯ ವಿಭಾಗದಲ್ಲಿ ತೇರ್ಗಡೆ ಹೊಂದಿರುತ್ತಾನೆ. ಜ್ಯೋತಿ ಶಾನ್ಭಾಗ್ ಇವಳು ಕಾಸರಕೋಡಿನ ಗಾಯತ್ರಿ ಹಾಗೂ ಸಂತೋಷ್ ಶಾನ್ಭಾಗ್ ಇವರ ಮಗಳಾಗಿದ್ದು, ಎರಡ್ ಸಾವಿರದ ಇಪ್ಪತ್ತರಲ್ಲಿ ಎಸ್ಡಿಎಂ ಪದವಿ ಪೂರ್ವ ಕಾಲೇಜಿನಲ್ಲಿ ತೇರ್ಗಡೆ ಹೊಂದಿರುತ್ತಾಳೆ. ಸದ್ಯ ಇವರುಗಳು ರಾಘವೇಂದ್ರ ಕೆ ಮತ್ತು ಅಸೋಸಿಯೇಟ್ಸ್ ಚಾರ್ಟರ್ಡ್ ಅಕೌಂಟೆಂಟ್ಸ್, ಹೊನ್ನಾವರ ಇಲ್ಲಿ ಆರ್ಟಿಕಲ್ಶಿಪ್ ಪೂರೈಸಿರುತ್ತಾರೆ.